ಏನ್ ಮಾಡತ್ತೀವಿ?
ಇದು ಸಂಕ್ರಾಂತಿ ಹಬ್ಬಕ್ಕ ಸಜ್ಜಿ ರೊಟ್ಟಿ ಮಾಡತ್ತೀನಿ ನೋಡ್ತಮ್ಮ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಸಂಕ್ರಾಂತಿಗೆ ರೊಟ್ಟಿ ಮಾಡೋದಕ್ಕೆ ಸಜ್ಜಿ ಕೇರ್ತಾ ಇದ್ದೀನಿ ನೋಡಿ. ಸಜ್ಜಿ ಕೇರಿ ಕೇರ್ತಾ ಇದ್ದೀನಿ. ಒಂದು ಎರಡು ಮೂರು ಕಿಲೋ ಆಗಷ್ಟು ತಂದಿದ್ದೆ ನಾನು ಹಬ್ಬಕ್ಕೆ ಮಾಡೋದಕ್ಕಾಗಿ. ಕೇರ್ದಿ ನೋಡಿ.
ಹಾಕು.
ಇವಾಗ ಸ್ವಲ್ಪ ಅಕ್ಕಿ ಹಾಕೋಬೇಕು ನೋಡಿ.
ಕೇಳು.
ಅಕ್ಕಿ ಕೇರ್ತಾ ಇದ್ದೀನಿ.
ಹಾಕು ಬೋಡ ಹಾಕುವ.
ಹಾಕೊಂಡು ಈಗ ಬೀಸು ಕೊಡ್ಬೇಕು ನೋಡ್ರಿ. ಇದಕ್ಕೆ ಅರ್ಕಿ ಬೆರಕಿ ಮಾಡಿ ಸ್ವಲ್ಪ ಉಪ್ಪು ಹಾಕಿ, ಹಿಟ್ಟು ಖರಾಬ್ ಆಗಲ್ಲಂತ ಸ್ವಲ್ಪ ಉಪ್ಪು ಹಾಕಿ ಕೊಟ್ಟಿದ್ದೀನಿ ನೋಡಿ.
ಹಾಕು ಅವಳ.
ಚ ಚಂದ ಭೀ ಆಗ್ತಾವೆ, ಅದ್ರ ಸಲುವಾಗಿ ಕೊಟ್ಟಿನಿ ನನಗೆ. ಬುಟ್ಟೆ ಹಾಕ್ಕೊಂಡು ಮತ್ತು ಬೆಳಗ್ಗೆ ತಲೆಗೆ ಹಚ್ಕೊಂಬೋದಕ್ಕಾಗಿ ನಾನು ಅಲೋವೆರಾ, ಮೆಂತ್ಯ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಅದು ಮೆಂತ್ಯ ಸೊಪ್ಪನ್ನು ನೀರಾಗ ನೆನೆಕಿಟ್ಟಿದ್ದೆ ರಾತ್ರಿ. ಬೆಳಗ್ಗೆ ಆಗುವಷ್ಟು ಎಷ್ಟು ಉಬ್ಬಿವಿ ನೋಡಿ. ಆ ನೀರು ಜಾನಿಯನ್ನು ಕುಡಿತೀನಿ ಇವಾಗ ಹಾಗೆ. ಈಗ ಅದು ಕೂಡ ಹಾಕೋತಾ ಇದ್ದೀನಿ ನೋಡಿ. ಮೆಂತ್ಯ, ಕೊಕೊಲೇಟ್ ಆಯಿಲ್ ಒಂದು ಎರಡು ಚಮಚ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಅಂದ್ರೆ ಅದು ಮೆಂತ್ಯದು ಜಿಗುಟಿರ್ತದಲ್ಲ, ಅದು ತಲೆಗೆ ಜಾಸ್ತಿ ಹತ್ತಲ್ಲ. ನೀವು ಕೂಡ ಟ್ರೈ ಮಾಡಿ. ನಾನು ಟ್ರೈ ಮಾಡಿದ್ದೀನಿ, ಚೆನ್ನಾಗಿದೆ. ಕೂದಲ ತೋರಿಸಿಲ್ಲ ನಿಮಗೆ. ಫಸ್ಟ್ ಟೈಮ್ ನಾನು ನೋಡಿ ಮಾಡಿದ್ದು ಬೇರೆಯವ್ರದನ್ನು. ನನಗಂತೂ ಚೆನ್ನಾಗಿ ಅನ್ನಿಸ್ತು. ಇವಾಗ ಮುಂದೆ ನಾನು ಯಾವಾಗಲ್ಲಾದರೂ ಮಾಡುವಾಗ ನಿಮಗೆ ತೋರಿಸ್ತೀನಿ ನೋಡಿ. ಇದಾಗ ನಾನು ಮಿಕ್ಸಿ ಹಾಕೊಂಡು ಇಟ್ಟುಬಿಡ್ತೀನಿ. ಸಜ್ಜಿ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡೀನಿ, ಹೇಗೆ ಮಾಡಿದ್ದೀನಿ ಅಂತ ನೋಡ್ತಾ ಇರಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ ಬದ್ನಿಕಾಯಿ ಪಲ್ಯ ಹೇಗೆ ಮಾಡೋದಂತ. ಪಾವು ಕೆ ಜಿ ಆಗುವಷ್ಟು ನಾನು ಬದ್ನಿಕಾಯಿನ ತೊಗೊಂಡಿದ್ದೀನಿ ನೋಡಿ. ಗ್ರೀನ್ ಕಲರ್ ಮುಳು ಮುಳು ಇದ್ದಿದ್ದು ತೊಗೊಂಡು ಬಂದು ನೀರಲ್ಲಿ ಹಾಕಿ ನೆನೆಸ್ಬಿಟ್ಟಿದ್ದೆ. ಇವಾಗ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹುರ್ಕೊಂಡಿದ್ದೀನಿ ನೋಡಿ. ಒಂದೊಂದಾಗಿ ಮಿಕ್ಸಿ ಹಾಕ್ಕೊಂಡು ಬರ್ಬೇಕು ಅವನ್ನ. ನೀರಾಗ ಹಾಕ್ಕೊಂಡು ಬಿಟ್ಟಿದ್ದು ಬದ್ನಿಕಾಯನ್ನು ಕಡೆಗೆ ತೆಗೆದು ಅದಕ್ಕೆ ಸ್ವಲ್ಪ
ಇಲ್ದ ಕಾಣಿಸ್ತದ ಇದು.
ಮತ್ತೆ ಯಾಕಿಡಿ?
ಕಟ್ ಮಾಡ್ತಾ ಇದ್ದೀನಿ ನೋಡಿ.
ಏ ಮ್ಯಾ ಮ್ಯಾಕಿಡಿ.
ಈ ರೀತಿ ಒಳಗೆ ಸೀಳಿ ಸೀಳಿ ಕಟ್ ಮಾಡಬೇಕು. ಹುಳ ಇದ್ದಾವೆ ಏನೋ ಎಲ್ಲ ನೋಡ್ಕೋಬೇಕು ನೋಡಿ. ಹಾಕಿ ಅದು ಅದನ್ನು ಮಸಾಲೆ ಇರೋ ಪದಾರ್ಥಗಳನ್ನು ಹುರ್ಕೊಂಡು ಬಂದು ಮಿಕ್ಸಿ ಹಾಕ್ಕೊಂಡು ಬಂದು ಬಿಟ್ಟಿದ್ದೀನಿ ನೋಡಿ. ಅದನ್ನು ಒಂದೊಂದಾಗಿ ಬದ್ನಿಕಾಯಿ ಒಳಗೆ ತುಂಬ್ತಾ ಇದ್ದೀನಿ ನೋಡಿರಿ, ಸ್ವಲ್ಪ ಸ್ವಲ್ಪನ.
ಅವ್ರದ್ದು
ತಿರುಗಿ ಒಳಗೆಲ್ಲ ಸ್ವಲ್ಪ ಸ್ವಲ್ಪನ ತುಂಬಬೇಕು ನೋಡಿ. ಈ ರೀತಿ ತುಂಬ್ಕೊಂಡಿದ್ದೀನಿ ನೋಡಿ. ನಾವು ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದ್ದು ಇದು. ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ ಎಲ್ಲ ಚೆನ್ನಾಗಿರುತ್ತೆ ನೋಡಿ.
ಆಯ್ತು ನೋಡ್ರಿ, ಇವಾಗ ಕಂಪ್ಲೀಟಾಗಿ ಎಲ್ಲ ತುಂಬೋದು ಬದ್ನಿಕಾಯಿ ಒಳಗೆ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಗರಂ ಆಗಿದೆ ನೋಡಿ. ಅದಕ್ಕೆ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೈ ಆಡಿಸ್ಬೇಕು ನೋಡಿ. ಸ್ವಲ್ಪ ಹಸಿದು ಹೋಗೋ ತನಕ ಕೈ ಆಡಿಸ್ಕೋಬೇಕು. ಈಗ ಹೋಯ್ತು ನೋಡಿರಿ. ಸೈಡಿಗೆ ಇಟ್ಕೊಂಡು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ, ಅದು ಕೂಡ ಕೈ ಆಡಿಸ್ತಾ ಇದ್ದೀನಿ ನೋಡಿ.
ಇದು ಮಾಡಿ.
ಆಮೇಲೆ ಕರಿಬೇವು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಕೈ ಆಡಿಸ್ತಾ ಇರಬೇಕು ಹಾಗೆ ಕೂಡ.
ಆಗಲಿ.
ಲೋ ಫ್ಲೇಮ್ನಲ್ಲಿಟ್ಟು ಹಾಕೋಬೇಕು ನೋಡಿ. ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಎರಡು ಕಟ್ ಮಾಡ್ಕೊಂಡಿದ್ದೆ ಸಣ್ಣ ಸಣ್ಣದು. ಅದನ್ನು ಸ್ವಲ್ಪ ಇದಾಗೋವರೆಗೂ ಹಾಗೆ ಇಡಬೇಕು ನೋಡಿ. ಬೆಂದು ಹೋಗೋವರೆಗೂ ಹಾಗೆ ಇಡಬೇಕು. ಈ ರೀತಿ ಬೆಂದಿದೆ ನೋಡಿ ಟಮಾಟೆನ, ಪೂರ ಮೆತ್ತಗಾಗಿದೆ ಟಮಾಟೆನು. ಇವಾಗ ತುಂಬಿಕೊಂಡಿದ್ದ ಬದ್ನಿಕಾಯಿ ಉಳಿದಿದ್ದು ಮಸಾಲೆ ಪೇಸ್ಟನ್ನು ಇತ್ತಲ್ಲ, ಅದನ್ನು ಪೇಸ್ಟ್ ಹಾಕೋತಾ ಇದ್ದೀನಿ ನೋಡಿರಿ ಮೊದಲಿಗೆ.
ನಿಂದ್ರ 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 ಜರ ನಿಂದ್ರ.
ಅದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಡ್ತೀನಿ, ಹಾಗೆ ಕೈ ಆಡಿಸ್ತಾ ಇರಬೇಕು ನೋಡಿ. ಲೋ ಫ್ಲೇಮ್ನಲ್ಲಿಟ್ಟು ಹಾಗೆ ಕೂಡ ತ ಹತ್ಕೋಬಾರ್ದು ಬಾಣಲಿಗೆ ಕೆಳಗಡೆನ. ಜಾಸ್ತಿ ಉರಿ ಇಟ್ಕೋಬೇಡ್ರಿ, ಸಣ್ಣ ಉರಿ ಇಟ್ಕೋರಿ. ಬದ್ನಿಕಾಯಿ ಪಲ್ಯ ಮತ್ತು ಸಜ್ಜಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನ. ಸಂಕ್ರಾಂತಿ ಹಬ್ಬಕ್ಕೆ ಫೇಮಸ್ ಇದು. ಇವಾಗ ಆಯ್ತು ನೋಡಿರಿ. ಸ್ವಲ್ಪ ಮುಚ್ಚಿಟ್ಕೊಂಡ್ಬಿಟ್ಟು ಇವಾಗ ಇದನ್ನು ಬದ್ನಿಕಾಯಿನ ತುಂಬಿಕೊಂಡಿದ್ದ ಬದ್ನಿಕಾಯಿನ ಹಾಕೋತಾ ಇದ್ದೀನಿ ನೋಡಿ. ಇದನ್ನು ಕೂಡ ಕೈ ಆಡಿಸ್ತಾ ಇರಬೇಕು, ಹಾಗೆ ಕೂಡ ಮೇಲೆ ಕೆಳಗೆ ಮಾಡಬೇಕು. ಮಾಡಿಬಿಟ್ಟು ಸ್ವಲ್ಪ ಮರೂನ್ ಕಲರ್ ಬರೋವರೆಗೂ ಹಾಗೆ ಇಟ್ಟು ಸ್ವಲ್ಪ ಇದ್ರ ಮೇಲೆ ಮುಚ್ಚಳನ ಮುಚ್ಚಿಬಿಡಬೇಕು ನೋಡಿ. ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇದಕ್ಕೆ ಎಣ್ಣೆ ಬರ ಬಿಡುತ್ತೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಟಿದ ನಂತರ ಅದು ಮಿಕ್ಸಿ ಒಳಗೆ ಹಾಕ್ಕೊಂಡಿದ್ದನ್ನು ಪೇಸ್ಟ್ ಸ್ವಲ್ಪ ಉಳಿದಿತ್ತಲ್ಲ, ಅದರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದು ಹಾಕೋತೀನಿ ನೋಡಿ. ಇವಾಗ ಈ ತಿರಿ ಈ ರೀತಿ ಮರೂನ್ ಕಲರ್ ಬರಬೇಕು ನೋಡಿ.
ಹ್ಞೂ, ಹಾಕ್.
ಸಾಕು.
ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ನೀರನ್ನು ಹಾಕೋತಾ ಇದ್ದೀನಿ ಈಗ. ಬದ್ನಿಕಾಯಿ ಪಲ್ಯ ಮತ್ತು ಸಜ್ಜಿ ರೊಟ್ಟಿ ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ನೋಡಿ. ಎಣಗಾಯಿ ಪಲ್ಯ ಭೀ ಅಂತಾರೆ ಇದಕ್ಕೆ ಉತ್ತರ ಕರ್ನಾಟಕ ಕಡೆಗೆ. ಕಂಪ್ಲೀಟಾಗಿ ಪಲ್ಯ ಆಯಿತು, ಬದ್ನಿಕಾಯಿ ಪಲ್ಯ. ಇವಾಗ ಊಟ ಮಾಡ್ತಾ ಇದ್ದೀವಿ. ಬನ್ನಿ ಊಟ ಮಾಡೋಣ ಅಂತ ಎಲ್ಲರೂ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ಸಜ್ಜಿ ರೊಟ್ಟಿ ಬದನೆಕಾಯಿ ಪಲ್ಯ ರೆಡಿ. ಬನ್ನಿ ಊಟ ಮಾಡೋಣಂತ ಎಲ್ಲರೂ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮಗೂ ಕೂಡ. ಇವಾಗ ಊಟ ಮಾಡಿಬಿಟ್ಟು ಎಲ್ಲ ಕೆಲಸ ಮುಗೀತು. ಇವಾಗ ಬಟ್ಟೆ ಭಾಂಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಕ್ ಏನೋ ಹಾಕಿಲ್ಲ ಅವೆಲ್ಲ. ನಾವು ಊಟ ಮಾಡಿ ಮುಗಿಸ್ಕೊಂಡು ಹಾಗೆ ಕೂಡ ಮಾರ್ಕೆಟಿಗೆ ಹೋಗಿದ್ದೆ ನೋಡಿರಿ. ಮಾರ್ಕೆಟ್ ಅಂದ್ರೆ ರಚಿತಾ ರಾಮ್ ಬಂದಿದ್ದು ಮಾಂಗಲ್ಯ ಫಂಕ್ ಮಾಲ್ ಅಂತ ಮಾಲಿಗೆ ಹೋಗಿದ್ದೆ ನೋಡಿ. ಜನ ಜಾತ್ರೆ ಇತ್ತು ಅಲ್ಲಿ. ನಮ್ಮ ಶರಣಬಸವೇಶ್ವರ ಜಾತ್ರೆ ಟೈಮಲ್ಲಿ ಹೇಗಿರುತ್ತೆ ಆ ರೀತಿ ಇತ್ತು ನೋಡಿ.
ನೋಡಿ ಈಗ ಈ ಕಡೆ ತಿರುಗಿಸು. ಹ್ಞೂ.
ಹುಲಿದದ ಏನೋ ಇದು ಎಷ್ಟು ಚಂದ ಅದಲ್ಲ.
ತಾಯಿ
ಸೆಕೆಂಡ್ ಅವ್ವ ಸಾಕು.
ಜನ ನೋಡಿ, ಜನ ಶರಣನ ಜಾತ್ರೆಗೆ. ನಾವು ಏನೂ ತರಲಿಲ್ಲ ನೋಡಿರಿ. ಒಂದು ಬೆಡ್ಶೀಟು ಮತ್ತು ಒಂದೆರಡು ಲೋಡ್ ತಂದಿದ್ದೀವಿ ಅಷ್ಟೇ. ಬೆಸ್ಟ್ ಬೆಡ್ಶೀಟ್ ಕಲರ್ ಕಲರ್ ಚೆನ್ನಾಗಿತ್ತು. ನಾವು ಡಿ ಮಾರ್ಟ್ಗೆ ಹೋಗಿ ಬಂದ್ವಿ. ಹಾಗೆ ಕೂಡ ಡಿ ಮಾರ್ಟ್ನಲ್ಲಿದ್ದು ಫೋಟೋ ಹಾಕಿಲ್ಲ ನಾವು.
ಹಲೋ.
ಇದು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ನೋಡಿದ್ದು. ಬ್ಯಾಳಿ ಕಡಲೆ ಬೇಳೆ ಇತ್ತು, ತೆಗಿತಾ ಇದ್ದೀನಿ. ಹಾಗೆ ಕೂಡ ಸ್ವಲ್ಪ ಐದೂವರೆ ಆರು ಗಂಟೆ ಟೈಮಿಗೆ ತೆಗೆದಿದ್ದು ವಿಡಿಯೋ ಬೆಳಗ್ಗೆನೆ.
ತಿಂದು ನೀರು
ಇವತ್ತು ತೆಗೆದಿದ್ದು ನೋಡಿ. ಇವತ್ತಂದರೆ ಸಂಕ್ರಾಂತಿ ಹಬ್ಬದ ದಿನ ಹದಿನಾಲ್ಕನೇ ತಾರೀಕು. ಕಡಲೆ ಬೇಳೆನ ಹಾಕ್ತಾ ಇದ್ದೀನಿ. ಹಾಗೆ ಹೂರಣ ಮಾಡೋದಕ್ಕೆ ಹೋಳಿಗೆ ಮಾಡ್ತಾ ಇದ್ದೀನಿ.
ಹಾಡ ಬಿಡೋದು ಒಳಗೆ ವಿಡಿಯೋದಾಗ.
ಇವಾಗ ಒಂದೆರಡು ಸೀಟಿ ಹೊಡೆಯೋವರೆಗೂ ಹಾಗೆ ಸ್ವಲ್ಪ ಮುಚ್ಚಿಬಿಡ್ತೀನಿ. ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ಒಂದು ಕೈಲಿ ಹಾಗೆ ಇಡ್ತಾ ಇದ್ದೀನಿ ನೋಡಿ. ಡಕ್ಕನ ಮುಚ್ಚಿಬಿಟ್ಟು ಬಂದು ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ, ಗಣಸರು ಭೋಗಿ ಇವತ್ತು ಗಣಸು ಮಕ್ಕಳದು. ಅದೇ ರಾತ್ರಿ ಅಕ್ಕಿನ ಸ್ವಲ್ಪ ನೆನೆಕಿಟ್ಟಿದ್ದೆ, ಮಿಕ್ಸರ್ಗೆ ಹಾಕಿದೆ ನೋಡಿ ದೋಸ್ತ. ಅಕ್ಕಿ ತಂದಿದ್ದೀವಿ ಡಿ ಮಾರ್ಟ್ನಿಂದ, ಹೆಂಗದ ಅಂತ ನೋಡ್ತಾ ಇದ್ದೀವಿ. ಸಣ್ಣಿದೆ ದಮ್ಮಿದೆ ಅಂತ ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ಅವರಿಗೆ ತೋರಿಸಿ ಹಾಗೆ ಕೂಡ ಸ್ವಲ್ಪ ಮರದಲ್ಲಿ ಹಾಕ್ಕೊಂಡು ಇವಾಗ ಹಿಟ್ಟು ಸ ಹಿಟ್ಟು ನಾದ್ತಾ ಇದ್ದೀನಿ ನೋಡಿ. ಸ್ವಲ್ಪ ಒಂದು ಗಂಟೆ ಎರಡು ಗಂಟೆ ನೆನಿಬೇಕು ಹಿಟ್ಟು. ಅದನ್ನು ಗೋಧಿ ಹಿಟ್ಟು ಹೋಳ್ಗೆ ಮಾಡೋದಕ್ಕೆ. ಹೋಳ್ಗೆ ಮಾಡಬೇಕು, ಏನು ಮಾಡಬೇಕು ಇನ್ನೂ ಗೊತ್ತಿಲ್ಲ. ಸದ್ಯಕ್ಕೆ ಹಿಟ್ಟು ನಾದ್ತಾ ಇದ್ದಿ, ಹಿಟ್ಟು ನಾದಿ ಇಡ್ತಾ ಇದ್ದೀನಿ ನೋಡಿ. ಹಿಟ್ಟು ನಾದೋದಾಯಿತು. ಸ್ವಲ್ಪ ನೀರು ಹಾಕಿಟ್ಟು ಬಂದುಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಬ್ಯಾಳಿ ನೀರು ಜಾನ್ಕೊಂಡೆ ನೋಡಿ. ಹುಣ್ಸಿನ್ಕಾಯಿ ಕೂಡ ನೆನೆಯಕ್ಕಿಟ್ಟಿದ್ದೀನಿ ಸಾಂಬಾರು ಮಾಡೋದಕ್ಕೆ.
ಅದನ್ನು ಮುಚ್ಚಿಟ್ಟು ಬ್ಯಾಳೆ ಹಿಂಗೆ ಕುದ್ದಿದೆ ನೋಡಿ. ಅದನ್ನು ಮಗಸ್ಬೇಕು. ಇದ್ರಾಗೆ ಸಣ್ಣ ಆಗ್ಬೇಕು ನೋಡಿ. ಆ ರೀತಿ ನೀರೆಲ್ಲ ಹೀರ್ಕೋಬೇಕು. ಅದನ್ನು ಗ್ಯಾಸಿನ ಮೇಲೆ ಇಟ್ಟರೆ ನೀರಿನ ಅಂಶ ಇಲ್ಲ ಅದ್ರ ಬ್ಯಾಳೆ ಒಳಗೆ. ಈ ರೀತಿ ಕುದ್ದಿದೆ ನೋಡಿ ಸರಿಯಾಗಿ. ನೀವು ಕೂಡ ಇದೇ ರೀತಿ ಮಾಡಿ. ಎಷ್ಟು ಗಟ್ಟಿ ಆಗುತ್ತೆ ಹೂರಣ. ಒಬ್ರು ಏನು ಮಾಡ್ತಾರೆ, ಬೆಲ್ಲ ಹಾಕಿದ ಬಳಿಕ ನೀರ ಹಾಕಿ ಜಲ್ಡೆ ಹಾಕಿ ಹಿಂಡ್ತಾರೆಲ್ಲ ಮಾಡ್ತಾರೆ. ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಹಾಗೆ ಕೂಡ ತೊಳೆದಿಟ್ಟೆ ನೋಡಿ. ಕಸ ಗಿಸ ಇದ್ದಿರ್ಬೋದಂತ ಹಾಕ್ಕೊಂಡು ನೋಡಿದೆ, ಕಸ ಏನೂ ಇದ್ದಿದ್ದಿಲ್ಲ. ಹಾಗೆ ಕೂಡ ಹೂರಣ ಅರಿತಾ ಇದ್ದೀನಿ ನೋಡಿ. ಎದ್ರಾಗ ಅರಿತಾ ಇದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ಆರು ವರ್ಷದಿಂದ ಇದರಲ್ಲೇ ಹೂರಣ ಅರಿತೀನಿ. ಇವಾಗ ಡಿ ಮಾರ್ಟ್ಲಿಂದ ಬೆಲ್ಲ ತಂದಿದ್ದೆ, ನಮ್ಮ ಮಗ ಸೈಡಿಗೆ ಕೊಡ್ತಾ ಇದ್ದಾನೆ ಅವನು ಕೂಡ. ನಾನು ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇದನ್ನು ಮಗ್ಸ್ತಾ ಇದ್ದೀನಿ ನೋಡಿ. ನೀರಿನ ಅಂಶ ಇಲ್ಲ ಒಳಗಡೆ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಒಂದು ಗಿಲಾಸ್ ಪಾವು ಕಿಲೋ ಆಗುವಷ್ಟು ಅಷ್ಟೇ ಹಾಕ್ಕೊಂಡಿದ್ದೆ ನಾನು ಬ್ಯಾಳಿನ. ಮತ್ತು ನಾಳೆ ಶೇಂಗಾದ ಹೋಳಿಗೆ ಮಾಡೋದಿದ್ದೇನೆ ಅಂತ ಆಯ್ತು ನೋಡಿ. ಇವಾಗ ಕ್ಲಿಯರ್ ಎಲ್ಲ ಇದು ಮಾಡಿದ್ದೀನಿ ನೋಡಿ. ಹಾಗೆ ಕೂಡ ಇವಾಗ ಒಂದು ಜಲ್ಡ್ಯಾಗ ಹಾಕ್ಕೊಂಡು ಅರಿತೀನಿ ನೋಡಿ. ಆರು ವರ್ಷದಿಂದ ಇದೇ ಜಲ್ಡಿನ ನಾನು ವಾಪರಿಸ್ತಾ ಇದ್ದಿದ್ದು. ಈ ರೀತಿ ಜಲ್ಡಿದ ತೆಳಗೆ ಒಂದು ಬೋಗಣಿ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಜಲ್ಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಒಂದು ಚರಿಗೆ ತೊಗೊಂಡು ಆ ರೀತಿ ಸಂಧಿ ಸಂಧಿ ಒಳಗಿಂದ ಬೀಳ್ತದಂತ ಹೇಳ್ತಾ ಇದ್ದೆ ನಾನು. ನಾವು ಅರ್ದ್ರೆ ಅದ್ರೊಳಗಿಂದ ಬೀಳ್ತದೆ. ಸಣ್ಣ ಜಲ್ಡಿಗೆ ತೂತ ಇದೆ, ಆ ತೂತಿನೊಳಗಿಂದ ತೆಳಗೆ ಹೂರಣ ಬೀಳ್ತದೆ ರೀ. ದಪ್ಪ ಆಗಲ್ಲ ಏನಿಲ್ಲ ಹೂರಣ. ಹೋಳ್ಗೆ ಅಂತೂ ಇಷ್ಟು ಬೆಸ್ಟ್ ಬರ್ತಾವೆ. ನೋಡೋಣ ಏನು ಮಾಡ್ತೀನಿ ಅಂತ ಮುಂದೆ ನೋಡಿ. ಚರಗಿಲಿಂದ ಈ ರೀತಿ ಹಿಂಗೆ ತಿಕ್ಕಬೇಕು ನೋಡಿ. ತಿಕ್ಕಿದ್ರೆ ಸಣ್ಣಾಗಿ ಜಲ್ಡಿ ತೆಳಗೆ ಬೀಳ್ತದೆ ಒಳಗೆ. ಅದಕ್ಕೆ ಹೂರಣ ಕಾಲಾಗ ಹಿಡ್ಕೊಂಡು ಗಟ್ಟಿಯಾಗಿ ಮಾಡಿದ್ರೆ ಸರಿಯಾಗುತ್ತೆ ನೋಡಿ. ಹಿಂಗೆ ಈ ರೀತಿ ಬೀಳುತ್ತೆ. ಕೆಳಗೆ ಹಿಂಗೆ ಬಿದ್ದದ ನೋಡ್ರಿ, ಇದು ಎಷ್ಟು ಸಣ್ಣಾಗಿ ಬಿದ್ದದ ನೋಡಿ. ತೋರಿಸ್ತೀನಿ ನಿಮಗೆ ಕಂಪ್ಲೀಟಾಗಿ ಹೇಗಾಗಿದೆ ಅಂತ. ಹಿಂಗೆ ಕೆಳಗಡೆ ಹತ್ತುತ್ತೆ, ಅದೇ ರೀತಿ ತೆಗ್ದಿಬೇಕು ಸ್ವಲ್ಪ ಸ್ವಲ್ಪ ಆಗಿ ಅದನ್ನು. ಕಂಪ್ಲೀಟಾಗಿ ಅರೆಯೋದಾಯ್ತು ನೋಡಿ. ಇನ್ನೂ ಸ್ವಲ್ಪ ಇತ್ತು ಹಾಕ್ಕೊಂಡು ಅರ್ಧಿ ನೋಡಿ ಕಂಪ್ಲೀಟಾಗಿ ಆಯ್ತು. ಇವಾಗ ಹಿಂಗೆ ತೆಗಿಬೇಕು ನೋಡಿ, ಜಲ್ದಿ ಹತ್ತುತ್ತೆ ಅದು ಕೂಡ. ಹಿಂಗೆ ಎರಡು ಸರಿ ಏನತ್ತದ ಸ್ವಲ್ಪ ಕೆಳಗೆ ಸಹ ಬೀಳುತ್ತೆ, ಅದಕ್ಕೋಸ್ಕರ ನಾನು ಕೈಲಿ ತೆಗೆದೆ ನೋಡಿ. ನೋಡಿರಿ ಹೆಂಗೆ ಸಣ್ಣಾಗಿದೆ ಅಂತ ಹೂರಣ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ, ಸರಿ ಆಗುತ್ತೆ. ದಪ್ಪ ದಪ್ಪೇನಾಗಲ್ಲ, ಹೂರಣ ಚೆನ್ನಾಗುತ್ತೆ ನೋಡಿ. ನೀರಿನ ಅಂಶನೆಲ್ಲ ಎಷ್ಟು ಉದುರಾಗ್ಯದ ನೋಡಿ. ಒಬ್ರು ನೀರು ಹಾಕ್ಕೊಂಡು ಬೆಲ್ಲ ಹಾಕಿದ ಬಳಕ ಅಳಸಾಯ್ತು, ಹಂಗಾಯ್ತು, ಹಿಂಗಾಯ್ತು, ಗಟ್ಟಿ ಆಯಿತು, ಅಲ್ಲ ಅಲ್ಲಾರ ಬಿಟ್ಟು ಒಂದು ಅರ್ಬಿಯಾಗ ಸೋಸ್ತಾರೆ, ಹಂಗೆ ಮಾಡ್ತಾರೆ ನೋಡಿ. ಸೋಸೋ ಅವಶ್ಯಕತೆಯೇ ಇಲ್ಲ ನನಗೆ, ಕರೆಕ್ಟಾಗಿ ಆಗಿದೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ. ಹಾಗೆ ಕೂಡ ಸ್ವಲ್ಪ ಕಣಕನ ನಾದ್ಕೊಂಡು ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಏನು ಮಾಡ್ತಾಯಿದ್ದೀವಂತ.
ಒಂದು ಹತ್ತು ಹನ್ನೊಂದು ಹೂರಣ ಗಡುಬು ಮಾಡಿ ಮುಗಿಸ್ಬಿಟ್ಟು ಹಾಗೆ ಕೂಡ ಕರಿತಾ ಇದ್ದೆ ನಮ್ಮ ಮಗನೂ ಕೂಡ ಹಾಗೆ.
ಒಂದೊಂದಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡಿಬಿಟ್ರೆ ಜಲ್ದಿ ಆಗುತ್ತೆ ನೋಡಿ. ಇವಾಗ ನಾನು ನನ್ನ ಮಗಳು ಬಂದುಬಿಟ್ಟು ಇದನ್ನು ಹೂರಣ ಗಡುಬನ್ನು ಮಾಡ್ತಾಯಿದ್ದೀವಿ. ಹಿಟ್ಟು ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಒಂದೊಂದಾಗಿ ಹೂರಣ ಗಡುಬನ್ನು ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ ನಿಮಗೆ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೂರಣ ಗಡುಬು ಅಷ್ಟೇ ಮಾಡೋದು ತೋರಿಸಿದ್ದೀನಿ ನಾನು. ಕರೆಯೋದೇನೋ ನಮ್ಮ ಹುಡುಗ ಮಾಡಿನ, ಅದಕ್ಕೆ ತೋರಿಸಿಲ್ಲ ನೋಡಿ, ಸ್ಕಿಪ್ ಮಾಡಿದೆ. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕರ್ಚಿಕಾಯಿ ಕೊರೆಯೋದಿದ್ದರೆ ಕರ್ಚಿಕಾಯಿ ಇಲ್ಲಿಂದ ಅದು ಕರೆಲಿಂದ ಕರಿಬೇಕು, ಇಲ್ಲ ಅಂದ್ರೆ ಈ ರೀತಿ ಹಾಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಮಡಿಸ್ತಾ ಇದ್ದೀನಿ ಹಾಗೆ ಅದನ್ನು. ಅದು ಕೂಡ ಚೆನ್ನಾಗಿ ಅನ್ನಿಸ್ತು ನನಗೆ. ಮೆತ್ಕೊ, ಇಲ್ಲಾಂದ್ರೆ ಬಾಯಿ ಬಿಸ್ತೀವಿ ನೋಡ್ರಿ ಎಣ್ಣೆ ಹಾಕಿದ್ರೆ. ಸ್ವಲ್ಪ ಒಳಗೆ ಸ್ವಲ್ಪ ನೀರು ಹಚ್ಚಿ, ಹಿಟ್ಟಿನ ನೀರು ಹಚ್ಚಿ ಮೆತ್ಕೋತಾ ಇದ್ದೀನಿ. ಏನೂ ಉಚ್ಚಲ್ಲ ನೋಡಿ ಅದನ್ನು. ಮುಂದಿನ ವಿಡಿಯೋನ ಸ್ಕಿಪ್ ಮಾಡ್ತಾ ಇದ್ದೀನಿ ಮಗನಿಗೋಸ್ಕರ. ಇಷ್ಟು ಮಾಡ್ಕೊಂಡಿದ್ದೀವಿ ನೋಡಿ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thanks for watching. ಧನ್ಯವಾದಗಳು ಎಲ್ಲರಿಗೂ. ಹೂರ್ಣ ಗಡಬ ತಿನ್ನೋಣ ಬರ್ರಿ ಸಂಕ್ರಾಂತಿ ಹಬ್ಬಕ್ಕೆ ನೀವು ಕೂಡ.